ಆರ್ ಸಿ ಬಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್: ಡುಪ್ಲೆಸಿಸ್ ಅವರ ಜಾಗನ ತುಂಬಕ್ಕೆ ಬರ್ತಿದ್ದಾರೆ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇನ್ನು ಕೆಲವು ತಿಂಗಳುಗಳು ಉಳಿದಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಇಪ್ಪತ್ನಾಲ್ಕು ಈ ವರ್ಷದಲ್ಲಿ ಮುಗಿದಿದ್ದು, ಇಪ್ಪತ್ತೈದರ ಆಕ್ಷನ್ನು ಈ ಡಿಸೆಂಬರಲ್ಲಿ ನಡೆಯಲಿದೆ ಅಂತ ಹೇಳ್ಬೋದು. ಮೆಗಾ ಆಕ್ಷನ್ ಆಗಿರೋ ಕಾರಣ ಯಾವ ಪ್ಲೇಯರ್ ಯಾವ ತಂಡಕ್ಕೂ ಕೂಡ ಬೇಕಾದರೂ ಹೋಗಬಹುದು ಅಂತ ಹೇಳ್ಬೋದು. ಅದೇ ರೀತಿ I P L April ನಡೀತಿದೆ ಅಂತಲೇ ಹೇಳ್ಬೋದು. ಇದಲ್ಲದೆ ಈಗಾಗಲೇ ಹಲವಾರು ಪ್ಲೇಯರ್ಸ್ಗಳು ಕೂಡ ಹಲವಾರು ತಂಡಕ್ಕೆ ಎಂಟ್ರಿ ಕೊಡಲಿದ್ದಾರೆ. ರೋಹಿತ್ ಶರ್ಮಾ ಆಗಿರಲಿ, ಅದೇ ರೀತಿ ಕೆ ಎಲ್ ರಾಹುಲ್ ಅವರು ಎಲ್ ಎಸ್ ಜಿನ ಬಿಡೋದಂತೂ ಕನ್ಫರ್ಮ್. ಆದರೆ ಆರ್ ಸಿ ಬಿ ತಂಡನ ಸೇರ್ತಾರ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ ಇದೆ. ನಿಮ್ಗಂತ ಗೊತ್ತಾಗ್ ಗೊತ್ತಾಗಿರ್ಬೋದು. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಆಕ್ಷನ್ಗಿಂತ ಮುಂಚೆನೆ ಡಿಫಾಲ್ಟ್ ಆಗಿ K L Rahul L S G ತಂಡನ ಸೇರ್ಕೊಂಡಿದ್ರು ಅಂತ ಹೇಳ್ಬೋದು, ಪಂಜಾಬ್ ಕಿಂಗ್ಸ್ನ ಬಿಟ್ಟು. ಅದೇ ರೀತಿ ಅವರು ಈಗಲೂ ಈ ಸಲನೂ ಕೂಡ ಮೆಗಾ ಆಕ್ಷನ್ಗಿಂತ ಮುಂಚೆನೆ ಆರ್ ಸಿ ಬಿ ತಂಡವನ್ನು ಸೇರಲಿದ್ದಾರೆ. ಅದು ಹೇಗಪ್ಪ, ಏನು ಎತ್ತ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆಲ್ಲ ಗೊತ್ತಿರೋದೆ, I P L ಅಲ್ಲಿ ಒಂದು ಟ್ರೇಡ್ ಅನ್ನೋ ಒಂದು ಸಿಸ್ಟಮ್ ಇದೆ. ಅದು ಮೆಗಾ ಆಕ್ಷನ್ ಅಲ್ಲೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ರಿಟರ್ನ್ ಮಾಡೋಕ್ಕೆ ಆಗಿರೋ ಪ್ಲೇಯರು ಟ್ರೇಡಲ್ಲೂ ಕೂಡ ರಿಟರ್ನ್ ಆಗಬಹುದು ಅಂತ ಹೇಳ್ಬೋದು. ಆ ರೀತಿ ಎಲ್ ಎಸ್ ಜಿ ಹತ್ರ ಈಗಾಗಲೇ ಮಾತುಕತೆಯನ್ನು ಕೂಡ ನಮ್ಮ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ ಎಸ್ ಜಿಗೂ ಕೂಡ ಕೆ ಎಲ್ ರಾಹುಲ್ ಅವರು ಬಿಡೋ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಬಿಡೋಕ್ಕಿಂತ ಟ್ರೇಡ್ ಮಾಡಿದ್ರೆ ಬೆಟರ್ ಅನ್ನೋ ಕಾರಣದಿಂದ ಕೆ ಎಲ್ ರಾಹುಲ್ ಅವ್ರನ್ನ ಆರ್ ಸಿ ಬಿ ತಂಡ ರಿಟರ್ನ್ ಮಾಡಲಿದ್ದಾರೆ, ಅದು ಟ್ರೇಡ್ ಮೂಲಕ ಅಂತ ಹೇಳ್ಬೋದು. ಇದ್ರ ಮೂಲಕ ಕೆ ಎಲ್ ರಾಹುಲ್ ಅವರು ಮತ್ತೊಮ್ಮೆ ಆರ್ ಸಿ ಬಿಗೆ ಮರಳಲಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಅನ್ಸುತ್ತೆ ಆರ್ ಸಿ ಬಿ ತಂಡಕ್ಕೆ ಕೆ ಎಲ್ ರಾಹುಲ್ ಅವರು ಬರ್ತಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ. ಬಾಯ್ ಸ್ನೇಹಿತರೆ.